Hi friends, welcome back to Yukthigowda YouTube channel. ನಾನು ನೇತ್ರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ದೀಪಾವಳಿ ಹಬ್ಬದ್ದು ಕಂಟಿನ್ಯೂಷನ್ ವ್ಲಾಗು. ಸೋಮವಾರ ಮತ್ತು ಮಂಗಳವಾರ ನಾವು ಏನೇನು ಮಾಡಿದ್ವಿ ಅಂತ, ನಮ್ಮೂರಲ್ಲಿ ಹಬ್ಬ ಹೇಗೆ ಮಾಡಿದ್ವಿ ಅಂತ ವಿಡಿಯೋ ಹಾಕಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಬೆಂಗಳೂರಿಂದ ಬರ್ತಾ ಬರ್ತಾ ರೋಸ್ ಮಾರ್ತಾ ಇದ್ರಲ್ಲಿ, ಅದು ತೊಗೊಂಡು ಬಂದಿದ್ದೆ. ಅದನ್ನು ಇವಾಗೆಲ್ಲ ಕ್ಲೀನಾಗಿ ವಾಸ್ಗೆ ಹಾಕಿಡ್ತಾ ಇದ್ದೀನಿ. ಇನ್ನು ಇಲ್ಲಿ ನಮ್ಮಮ್ಮ ಮತ್ತು ನನ್ನ ಫ್ರೆಂಡು ತಿಂಡಿ ಮಾಡ್ಕೊತಾ ಇದ್ರು. ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದೆ. ಸಂತೆಗೆ ಹೋಗ್ಬೇಕಿತ್ತು ಸಾಮಾನು ತೊಗೊಂಬರೋಕ್ಕೆ.
ಮಕ ತರ್ಸದೆ ಏರೋಪ್ಲೇನ್.
ಪುಳಿಯೋಗರೆ ಎಷ್ಟು ಪ್ಯಾಕೆಟ್?
ಕ್ಯಾಪ್ ತೆಗಿಬೇಡ ನನ್ನ ನೀನು.
ಒಂದು ಕಾಲ್ ಕೆಜಿ ತಾಂಬ.
ಅಮ್ಮ ಏನೇನು ಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಆವಾಗ ನಾವು ಬರ್ಕೊಂಡು ಹೋದ್ವಿ ಸಂತೆಗೆ. ಸಂತೆ ಇಲ್ಲಿ ಸೋಮವಾರ ಸೋಮವಾರ ಸಂತೆ ಆಗುತ್ತೆ. ಅದಕ್ಕೋಸ್ಕರ ಸಂತೆಗೆ ಬಂದಿದ್ವಿ. ತರಕಾರಿ ರೇಷನ್ ಎಲ್ಲ ತೊಗೊಂಡೋಗೋಣ ಅಂತ.
ಸಂತೆ ಅಂದ್ರೆ ಏನಂತ ಗೊತ್ತಾಯ್ತದ ನೋಡಿ, ಸಂತೆ ಅಂದ್ರೆ ಹೆಂಗಿರುತ್ತೆ ಅಂತ.
ನಮ್ಮೂರಲ್ಲಿ ಸಂತೆ ಹೇಗಿರುತ್ತೆ ಅಂತ ನೋಡಿ. ಸಂತೆ ಈರುಳ್ಳಿ ಎಲ್ಲ ಮಾರ್ತಾಯಿದ್ರು.
ನಿಮ್ಮ ಫ್ರೆಂಡಾ? ಬೇಡ ಬೇಡ, ಹೊಡಿಬೇಡ ಪಾಪ.
ಓಡ್ ಬಾರಮ್ಮ.
ಅಣ್ಣ, ನನ್ನ ಮಾತ್ರ ಇಡಬೇಡ.
ನಮ್ಮ ಅಪ್ಪನೇ ಜಾಸ್ತಿ ಹಿಡಿದ್ರೆ ಹೇಳ್ತೀನಿ. ಬೇಡ ಬೇಡ.
ಅಮ್ಮ, ಇದೆಲ್ಲ.
ಅದ್ಯಾವುದೋ ಇಲ್ಲೇ ಬಂದ್ಬಿಟ್ಟೆ, ಅದೇನೋ ಲಾಸ್ಟ್ ಅಲ್ಲಿ.
ಕಟ್ಟಿದೆ, ಇದು ಎಕ್ಸ್ಟ್ರಾ ಇತ್ತಲ್ಲ.
ಈಗ.
ಹಾಲು ಕರೆದು ತೋಟ ತಕ ಹೋಗ್ಬರ್ತೀವಿ.
ಅವಾಗೆಲ್ಲ ನಡ್ಕೊ ಬಂದ್ವಿ.
ಇದೇ ನಮ್ಮ ತೋಟದ ಎಂಟ್ರೆನ್ಸ್. ಒಂದು ಮಾವಿನ ಮರ, ಒಂದು ಹಲಸಿನ ಮರ, ಹ್ಞೂ ಇವೆಲ್ಲ. ಸೊ ಇದೇ ಬಾರ್ಡ್ರಿಂದ ನಮ್ಮ ತೋಟ ಸ್ಟಾರ್ಟ್. ಇದೆ ತೆಂಗಿನ ಮರ, ಮಾವಿನ ಮರ, ಸೊಸಿ, ಇವೆಲ್ಲ ಸೊಸಿ. ಯುಕ್ತಿ, ಏನ ಯುಕ್ತಿ?
ಏನೋ ಕೂತವ್ನೆ.
ಅವ ಬೀಡಿ ಸೇತಕತ್ತಾನ.
ಎಲ್ಲೇ?
ಅಲ್ಲಿ ಏನೋ ಕಾಣಿಸ್ತು.
ಹೋಯ್ತು ಬಿಡ, ನಿನಗೆ ಕಾಣಿಸಲ್ಲ.
ಎಲ್ಲಿ?
ಆಕೆ ಒಬ್ಬಗೆ ಕಾಣಿಸಕತ್ತೆ ಅಲ್ಲಿ.
ಯುಕ್ತಿ, ಅಲ್ಲೇ ಇಲ್ಲಿ ನೋಡಿಲ್ಲಿ, ಯಾರೋ ಆರೆಂಜ್ ಕಲರ್ ಶರ್ಟ್ ಹಾಕೊಂಡು ಬ್ಲ್ಯಾಕ್ ಕಲರ್ ಪ್ಯಾಂಟ್ ಹಾಕೊಂಡು ಇಲ್ಲೇ ಕೂತಾರಲ್ಲೇ.
ಅಲ್ಲಿಂದ ಇಲ್ಲಿ ಬಂದ್ಬಿಟ್ರೆ ಅವರು.
ಇಲ್ಲ, ಗಾಡ್ ಪ್ರಾಮಿಸ್.
ಗಾಡ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿ ಹೇಳಕತ್ತಿಯಲ್ಲ.
ಗಾಡ್, GOD.
ಮಾಡಿ ಒಲೆಗೆ ಪೂಜೆ.
ತಾತ ಈ ಕಡೆ ಐತಾ?
ಹ್ಞೂ. ಸರಿ.
ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋಕ್ಕಾಗಲ್ಲ, ಜಾಗ ಚಿಕ್ಕದಂತ ಹಿಂದೆ ಹಟ್ಟಿ ಇತ್ತಲ್ಲ, ಅದರಲ್ಲಿ ಸ್ಟವ್ ಎಲ್ಲ ಇಟ್ಕೊಂಡು ಪೂಜೆ ಮಾಡಿ ಅಡುಗೆ ಮಾಡೋಕ್ಕಂತ ಸ್ಟಾರ್ಟ್ ಮಾಡಿದ್ವಿ. ಇವಾಗ ತಿಂಡಿಗಂತ ಉಪ್ಪಿಟ್ಟು ಮಾಡ್ತಾಯಿದ್ರು. ಇನ್ನು ನಮ್ಮ ಚಿಕ್ಕಮ್ಮ ಅವರೆಲ್ಲ ಬಂದಿದ್ದು. ಅವ್ರು ಬಂದಮೇಲೆ ನಮ್ಮ ಚಿಕ್ಕಮ್ಮ, ಅವ್ರ ಮಕ್ಕಳು ಮತ್ತು ನಮ್ಮ ಚಿಕ್ಕ ತಮ್ಮನ ಹೆಂಡ್ತಿ, ನಮ್ಮ ಚಿಕ್ಕಮ್ಮನ ಮಕ್ಕಳು ಎಲ್ಲ ಒಂದು 20 ಜನ ಸೇರ್ಕೊಂಡ್ವಿ. ಇನ್ನು ಎಲ್ಲರೂ ಸೇರ್ಕೊಂಡು ಬೆಳಗ್ಗೆ ಒಬ್ಬರು, ಮಧ್ಯಾಹ್ನ ಒಬ್ಬರು, ಸಂಜೆ ಒಬ್ಬರು ಥರ ಮಾಡ್ಕೊತಾನೇ ಇದ್ವಿ. ನಾನೇನಿದ್ರು ಬರೀ ಮನೆ ಕೆಲಸ <laughs> ಮಾಡ್ಕೊಂಡು ಪೂಜೆ ಮಾಡ್ಕೊತಾ ಇದ್ದೆ, ಅವರು ಅಡುಗೆ ಕೆಲಸ ಮಾಡ್ಕೊತಾ ಇದ್ದರು. ಇನ್ನು ನಾಳೆ ಬುಧವಾರ ಜಾತ್ರೆ ಇದೆ ಅಂತ ಹೇಳ್ಬಿಟ್ಟು ಇವತ್ತೇ ವಡೆ ಒಬ್ಬಟ್ಟೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಈ ವಡೆಗೆ ಮತ್ತು ಒಬ್ಬಟ್ಟಿಗೆ ಹಿಟ್ಟು ಕಾಳು ನೆನೆಸಿದ್ರು ನಮ್ಮಮ್ಮ ವಡೆಗೆ. ಅದನ್ನು ನಮ್ಮಮ್ಮ 3 ಕೆಜಿ ನೆನೆಸಿದ್ರು. ಒಬ್ಬಟ್ಟಿಗೆ 3 ಕೆಜಿ, ವಡೆಗೆ 3 ಕೆಜಿ ನೆನೆಸಿದ್ರು. ನಾವೇನು ಅಂದ್ಕೊಂಡ್ವಿ, ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿಬಿಟ್ಟು ಆ ಮಧ್ಯಾಹ್ನ ಹಂಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಅಂದರೆ ಇಲ್ಲಿ ಕರೆಂಟು ಸರಿಯಾಗಿರಲ್ಲ.
ಊರೊಳಗಡೆ ಲೈಟ್ ಹಾಕಿದ್ದು, ಸೀರಿಯಲ್ ಸೆಟ್ ಹಾಕಿದಾರಂತೆ, ಅದಕ್ಕೋಸ್ಕರ ಮನೇಲಿ ಕರೆಂಟ್ ಎಳೀತಾ ಇರಲಿಲ್ಲ. ಮನೇಲೂ ಗ್ರೈಂಡ್ರು ಮಿಕ್ಸಿ ಇತ್ತು, ಆದರೆ ನಾವು ಬಿಂಡಿಂಗ್ ನೂಲೆಗೆ ಕೊಟ್ಟು ಕಳಿಸಿದ್ವಿ ರುಬ್ಬಿಸ್ಕೊಂಬರಕ್ಕಂತ. ಅಲ್ಲಿ ಯಾರೂ ಇಲ್ಲ, ರುಬ್ಬೋರು ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ವಾಪಸ್ ತಂದು ಕೊಟ್ಟರು. ನನಗೆ ಅಳುನೇ ಬಂದ್ಬಿಡ್ತು, ಅದೆಲ್ಲ ಮಿಕ್ಸಿ ಏನು ಮಾಡೋದಪ್ಪ, ಮಿಕ್ಸಿ ಇಲ್ಲಿ ರುಬ್ಬಕ್ಕಾಗ್ತಾಯಿಲ್ಲ ಅಂತ. ಆಮೇಲೆ ಏನು ಮಾಡಿದೆ ಅಂದರೆ ಕೈಯಲ್ಲಿ ಅದೇ ಒಳ್ಕಲ್ಲು ಅಂತಾರೆ ನಮ್ಮ ಕಡೆ, ರುಬ್ಬೋ ಕಲ್ಲು, ಅದರಲ್ಲಿ ಹೋಗಿ ರುಬ್ಕೊಂಬಂದಿದ್ದಾಯಿತು. ಕೈಯೆಲ್ಲ ಬೊಬ್ಬೆ ಬಂದುಬಿಡ್ತು. 4 4 ಕೆಜಿ 8 ಕೆಜಿ ರುಬ್ಬಿದ್ದೀನಿ. 4 ಕೆಜಿ ಒಬ್ಬಟ್ಟು, 4 ಕೆಜಿ ವಡೆದು. ಇನ್ನು ಪಾಪ ಅವ್ರಿಗೆ ಯಾರಿಗೂ ರುಬ್ಬಕ್ಕೆ ಬರಲ್ಲ, ನಾನು ಒಬ್ಬಳಿಗೆ ರುಬ್ಬಬೇಕಾಗಿತ್ತು. ರುಬ್ಕೊಂಬಂದು
ಬೆಳಗ್ಗೆಯಿಂದ ಬೇಳೆ ಬೇಯಿಸಿ ಒಬ್ಬಟ್ಟು ಮಾಡಿ ಇವಾಗ ಸಾರಿಗೆ ರೆಡಿ ಮಾಡ್ಕೊಂತಾರೆ.
ಇವ್ರು ನೋಡಿ
ಬರೀ ಓಳು ಬಂದು ಇವಾಗ ಅಡ್ಗೆ ಮನೆ ಮುಂದೆ ಕುತ್ಕೊಂಡಿರೋದು. ಬೆಳಗ್ಗೆಯಿಂದ ಮಾಡಿರೋದು ನಾವಿಬ್ರು.
ಇವಾಗ ಬಂದ್ಬಿಟ್ಟು ಹುಣಸೆಹಣ್ಣು ಗೊಜ್ಜು ಕಲಿಸ್ತಾವ್ರೆ.
ಹಾ, ಇವ್ರು ನೋಡಿ ಫ್ರೆಂಡ್ಸ್, ಶಿವಾನಿಗೌಡ ಕನ್ನಡ ಬ್ಲಾಗ್ಸ್ ಇರೋ ಅವ್ರ ಶಾಲಿನಿಗೌಡ ಕನ್ನಡ ಬ್ಲಾಗ್ಸು, ಅವರು Yukthigowdakannadavlog, ಇವರು ಗೀತಾ ನಾಗಭೂಷಣ್ ಕನ್ನಡ ವ್ಲಾಗ್ಸ್, ಎಲ್ಲ ಯೂಟ್ಯೂಬರ್ಸ್. ಇವರು ಬೆಳ್ಳುಳ್ಳಿ ಬಿಡಿಸ್ತವ್ರೆ.
ಚಾಕು ಕೊಡು.
ಒಬ್ರು ಅದೇನೋ ಆಲೂಗಡ್ಡೆ ಆಲೂಗಡ್ಡೆ ತೆಗಿತವ್ರೆ, ನವಿಲ್ ಕೋಸು.
ಚಾಕು ಕೊಡಪ್ಪ.
ಒಬ್ರು ಸುಮ್ಮನೆ ಸಾಂಬಾರ್ ನಿಂಗೆ ಶೇಕ್ ಮಾಡ್ತಾರೆ.
ಏನು ಮಾಡಿಲ್ಲ, ಏನು ಮಾಡಿಲ್ಲ, ಬಂದು ಸೌಟ್ ಇಟ್ಕೊಂಡು ಸಾರ್
ನಿಜ.
ಒಗ್ಗರಣೆ ಹಾಕ್ತಾರೆ. ಕೂಯ್ದಿರಿ ಇರೋದು, ಅಳತೆ ಎಲ್ಲ ಹೇಳ್ತಿರೋದು ಇವ್ರಿಬ್ರು. ಅವ್ರು ಸುಮ್ಮನೆ ಅಲ್ಲಿ ಗ್ಯಾಸ್ ಹತ್ರ ಹಿಂಗ್ ಹೋಗ್ಬಿಟ್ಟು ಹಿಂಗ್ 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 ಮಾಡ್ತವ್ರೆ ಅಷ್ಟೇ. ಅದಕ್ಕೆ
ಅವರೆಲ್ಲ ಸುಮ್ಮನೆ ರೇಗಿಸ್ತಾಯಿದ್ರು, ಯಾಕಂದರೆ ನಾನು ಅಡುಗೆ ಮಾಡೋಕ್ಕೆ ಬರ್ತಾಯಿರಲಿಲ್ಲ, ನೀವೇನಾದರೂ ಮಾಡ್ಕೊಳ್ಳಿ ಅಂತ. ನಾನು ಬರೀ ಕ್ಲೀನಿಂಗು ಹೆಚ್ಕೊಡೋದು ಈ ಥರದ್ದೇ ಮಾಡ್ತಾಯಿದ್ದೆ. ಆಮೇಲೆ ಲಾಸ್ಟ್ ದಿವಸ ನಾನೇ ಮಾಡಿದೆ. ಅಂದರೆ ಇವಾಗ ಒಬ್ಬಟ್ಟು ಕಾಳು ವಡೆ ಕಾಳು ಅವ್ರಿಗೆ ಯಾರಿಗೂ ರುಬ್ಬಕ್ಕೆ ಬರಲ್ಲ ಅಂದ್ಬಿಟ್ಟು ಕಲ್ಲಲ್ಲಿ ನಾನೇ ರುಬ್ಬಿದೆ. ಮತ್ತು ಇನ್ನು ಎಲ್ಲರೂ ಸೇರ್ಕೊಂಡು ಅವರು ನಮ್ಮ ಫ್ರೆಂಡು ಸಾಂಬಾರು ಮಾಡ್ತಾಯಿದ್ಲು, ಅವಳಿಗೆ ಬಿಟ್ಬಿಟ್ಟು ನಾವು ಎಲ್ಲರೂ ಇದು ಪಟಾಕಿ ಹೊಡೆಯೋಣ ಅಂತ ಬಂದ್ವಿ. ನನ್ನ ಮನೆಯವ್ರನ್ನ ಕಳಿಸಿದ್ವಿ ನಾವು ಒಬ್ಬಟ್ಟಿಟ್ಟು ರುಬ್ಬಿಸ್ಕೊಂಬರಕ್ಕಂತ, ಅವ್ರು ಇನ್ನೂ ಬಂದಿರಲಿಲ್ಲ. ನಾವೇನು ಅಂದ್ಕೊಂಡ್ವಿ, ನೈಟ್ ಬೇಗ ಮಾಡಿಬಿಟ್ಟು ಬೇಗ ಮಲಗಿಬಿಡೋಣ, 4 ಗಂಟೆಗೆ ಎದ್ದು ಮನೇಲಿ 20 ಜನ ಇದ್ದೀವಂದರೆ ಬೇಗ ಬೇಗ ಸ್ನಾನ ಮಾಡಿ ಮನೇಲೆಲ್ಲ ಕೆಲಸ ಮುಗಿಸಿ ಬೆಟ್ಟಕ್ಕೆ ಜಾತ್ರೆಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇಗ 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 ಒಬ್ಬಟ್ಟೆಲ್ಲ ತಟ್ಟಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಮಾಡ್ಕೊಂಡ್ವಿ. ಅದೇನೋ ಇದೇ ಆಗಲಿಲ್ಲ. ಸರಿ, ನನ್ನ ಮನೆಯವರು ಒಬ್ಬಟ್ಟಿಟ್ಟು ಮತ್ತು ವಡೆ ಇಟ್ಟು ರುಬ್ಬಕ್ಕೆ ಕೊಟ್ಟು ಕಳಿಸಿದ್ವಲ್ಲ, ವಾಪಸ್ ತಂದರು. ಅವ್ರು ತಂದಾದ್ಮೇಲೆ ನನಗೆ ಬೇಜಾರಾಗಿ ನಾನು ಕಲ್ಲಲ್ಲಿ ರುಬ್ಬೋಣ ಅಂತ ಹೇಳ್ಬಿಟ್ಟು ಕಲ್ಲಲ್ಲಿ ಪಕ್ಕದ ಮನೆಯವ್ರ ಮನೇಲಿ ರುಬ್ಕೊಬರಕ್ಕೆ ಹೋದ್ವಿ. ಹಂಗೂ ಗ್ರೈಂಡರ್ ಹಾಕಿದ್ವಿ ನಮ್ಮ ಮನೇಲೇ, ಆದರೆ ಕರೆಂಟ್ ಎಳೀತಾ ಇರಲಿಲ್ಲ.
ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮಿಂಗ್ ಆಗಿಬಿಡುತ್ತೆ ಅಂತ ನಾನು ನಮ್ಮ ಅಮ್ಮನಿಗೆ ಎಷ್ಟು ಬೈಕೊಂಡಿದ್ದೆ, ಯಾಕಿಷ್ಟು ನೆನೆಸಿದ್ಯಮ್ಮ ಅಂತ. ಯಾಕಂದರೆ ಇಲ್ಲಿ ಕಾರ್ತಿಕ್ ಮಾಸ ಹುಟ್ಟಿದೆ ಅಂದ್ಬಿಟ್ಟು ಕೆಲವ್ರು ಜನ ಮಟನ್ ತಿನ್ನಲ್ಲ. ಇಲ್ಲಿ ಈ ಹಬ್ಬದಲ್ಲಿ ನಾವು ಮಟನ್ ಸಾಂಬಾರು ಮಾಡ್ತೀವಿ. ಅವತ್ತಂದರೆ ಗುರುವಾರ ಹಬ್ಬದ ಲಾಸ್ಟ್ ದಿನ ಮಟನ್ ಸಾಂಬಾರು ಮಾಡಿ ರಿಲೇಷನ್ಸ್ನೆಲ್ಲ ಕರಿತೀವಿ. ಈ ತಿಂದೇ ಇರೋರನ್ನ ಈ ಜಾತ್ರೆ ದಿವಸ ಬೆಟ್ಟಕ್ಕಂತ ಬರ್ತಾರಲ್ಲ, ಅವರೆಲ್ಲ ಊಟಕ್ಕೆ ಬರ್ತಾರೆ. ಅವತ್ತು ಒಬ್ಬಟ್ಟು, ವಡೆ, ಈ ಥರ ಏನಾದರೂ ಸ್ವೀಟ್ ಮಾಡ್ತಾರೆ. ಇನ್ನು ನೆಂಟರು ಬಂದರೆ ಅಮ್ಮನ ಕೈಯಲ್ಲಿ ಒಬ್ಬರ ಕೈಯಲ್ಲಿ ಆಗಲ್ಲ ಅಂದ್ಬಿಟ್ಟು ನಾವೆಲ್ಲ ಮಂಗಳವಾರ ಸಂಜೆ ಹಂಗೇ ಒಬ್ಬಟ್ಟು ಎಲ್ಲ ತಟ್ಟಿಟ್ಬಿಟ್ವಿ. ಆದ್ರೂ ಒಂದು ರಾತ್ರಿ 1 ಗಂಟೆ ಆಯಿತು ನಾವೆಲ್ಲ ತಟ್ಟಿಟ್ಟು ವಡೆ ಎಲ್ಲ ಬೇಯಿಸಿಟ್ಟು ಮಲ್ಕೋ ಅಷ್ಟರಲ್ಲಿ. ಎಲ್ಲರೂ ಫುಲ್ಲು ಎಂಜಾಯ್ ಮಾಡಿದ್ರು, ಮಕ್ಕಳು ಅಷ್ಟೇ. ನನ್ನ ಮಕ್ಳಿಗಂತೂ ಹಿಡಿಯೋಕ್ಕೆ ಆಗ್ತಾಯಿರಲಿಲ್ಲ, ಅವ್ರ ಮಾಮಂದಿರು ಬಂದ್ಬಿಟ್ಟಿದ್ರು ಅಂತ. ಇನ್ನು ನಮ್ಮ ಅತ್ತೆ ಮಗ ಅವನು ಮತ್ತು ಅವ್ರ ಮಿಸ್ಸಸ್ಸು ಎಲ್ಲ ಬಂದಿದ್ದರು. ನಮ್ಮಮ್ಮನಿಗೂ ಖುಷಿ ಇವರೆಲ್ಲ ಬಂದರೆ. ಮನೇಲಿ ಹಬ್ಬ ಅಂದರೆ ಎಲ್ಲ ಸೇರಿಕೊಂಡ್ರೇ ಹಬ್ಬ. ಎಲ್ಲರೂ ಸೇರ್ಕೊಂಡು ಒಂದು ರಾತ್ರಿ 3 ಗಂಟೆ ತನಕ ಮಾತಾಡಿದ್ದೀವಿ, ನಿದ್ದೆನೇ ಮಾಡಿಲ್ಲ. ಅಷ್ಟು ಮಾತು ಮಾತು ಮಾತು, ತುಂಬ ಕಾಮಿಡಿ ಮಾಡ್ತಾಯಿದ್ದ. ನಮ್ಮ ಮನೆಯವ್ರಿಗೂ ಖುಷಿ ಆಗೋಯ್ತು ಈ ವರ್ಷ ತುಂಬ ಮನೆ ತುಂಬ ಜನ ಇದ್ರೇ ಚೆನ್ನಾಗಿರುತ್ತೆ ಅಂತ. ಇನ್ನು ಅವರದೆಲ್ಲ ಮಾಡ್ಕೊಂಡು ಪಟಾಕಿ ಎಲ್ಲ ಹೊಡೆದ್ರಲ್ಲ ಈ ಮಕ್ಕಳು, ನನ್ನ ಮಗ್ಳಿಗೆ ಹೊಗೆ ಆಗಲ್ಲ ಅಂತ ಅದು ಟೊಪ್ಪಿಯಲ್ಲಿ ಮೂಗು ಮುಚ್ಚಿಬಿಟ್ಟಿದ್ದೆ. ಇನ್ನು ಪಕ್ಕದ ಮನೆಗೆ ಹೋಗ್ಬಿಟ್ಟು ರುಬ್ತಾ ಇದೀನಿ ನೋಡಿ. ನಮ್ಮಮ್ಮ ಬೆಳಗ್ಗೆನೇ ಹೇಳಿದರು, ಇಲ್ಲಿ ಕರೆಂಟೆಲ್ಲ ಸರಿಯಾಗಿರಲ್ಲ ಮತ್ತು ಮಿಷಿನೂ ಸರಿಯಾಗಿ ಓಪನ್ ಮಾಡಿರಲ್ಲ ರುಬ್ಬೋದು, ನೋಡಿ ಹಬ್ಬ ಅಂತ ಅವರು ಮುಚ್ಚಿಬಿಟ್ಟಿರ್ತಾರೆ. ಸಾಯಂಕಾಲ ಆಯಿತು ಅಂದರೆ ನೀನು ಬೇಗ ಕೊಟ್ಟು ಕಳಿಸು, ಬೇಗ ರುಬ್ಬಕ್ಕೆ ಅಂತ ಹೇಳಿದರು. ಇಲ್ಲ ಬಿಡಮ್ಮ, ಹಬ್ಬ ಅಲ್ವಾ, ಓಪನ್ ಮಾಡ್ಕೊಂಡಿರ್ತಾರೆ ಅಂತ ನಾನು ಸುಮ್ಮನೆ ಆದೆ, ಸಾಯಂಕಾಲ ಕೊಟ್ಟು ಕಳ್ಸೋಣ ಅಂತ. ಅದೇ ನಾನು ಆಮೇಲೆ ಅಂದ್ಕೊಂಡೆ, ನನಗೆ ಇದೆಲ್ಲ ಬೇಕಿತ್ತಾ ಈ ಟೈಮಲ್ಲಿ ಅಂತ. ಅಯ್ಯೋ, ತುಂಬ ಕಷ್ಟ ಆಯಿತು. ಕಷ್ಟ ಆದ್ರೂ ಫೈನಲಿ ಅಷ್ಟು ಹಿಟ್ಟನ್ನು ಕೈಯಲ್ಲೇ ರುಬ್ಬಿದೆ ನಾನು. ರುಬ್ಬಿ ಒಬ್ಬಟ್ಟೆಲ್ಲ ತೊಟ್ಟಾಗಿ ಕುತ್ಕೊಂಡ್ವಿ ಇವಾಗ.
ನಿಮ್ಮ ಅಪ್ಪಂಗಿಂತ ಮುಂಚೆ ಯಾರು ಗೊತ್ತಾ ನಿಮ್ಮಮ್ಮ?
ಯಾರು?
ನಮ್ಮ ಅತ್ತೆ ಮಗಳು. ಅದ್ ಗೊತ್ತಾ?
ಯಾರು?
ನೇತ್ರಕ್ಕ.
ಮತ್ತ ಅಕ್ಕ ಅಂತ್ಯಾ?
ನಮ್ಮ ಅತ್ತೆ ಮಗಳು.
ಮತ್ತೆ ಡೈಲಾಗ್ ಹೊಡಿ ರಾಜ ಹುಲಿದು. ನಮ್ಮ ಅತ್ತೆ ಮಗ್ಳಿಗೆ ನಾವು ಕೊನೆ ತನಕ ಕಣ್ಣು ಹೊಡೆಯೋದೆ.
ಅದಿಲ್ ಮಾಮ. ಎಣ್ಣೆ ಬಾಂಡ್ಲಿ, ಎಣ್ಣೆ ಬಾಂಡ್ಲಿ.
ಎಣ್ಣೆ ಅಂತ ಕೊಡಪ್ಪ.
ಎಣ್ಣೆ ಎಣ್ಣೆ ಖಾಲಿ, ನಮಗೆ ಸಿಗ್ತಾ ಇಲ್ಲ ಇಲ್ಲಿ ಎಣ್ಣೆ.
ಅಲ್ಲೊಂದ್ ಚೀಲ ಹಾಕೋ ಶಾಲು ಅಲ್ಲ ಐತೆ.
ನಮ್ಮ ಅತ್ತೆ ಮಗಳು.
ನಿಮ್ಮ ಅತ್ತೆ ಮಗಳು.
ಹೊಡಿ ಡೈಲಾಗ್, ಅತ್ತೆ ಮಗ್ಳಿಗೆ ನಾವು ಕೊನೆ ತನಕ ಕಣ್ಣು ಹೊಡೆಯೋದೆ.
ಅತ್ತೆ ಮಗಳು.
ಅತ್ತೆ ಮಗಳ.
ಹ್ಮ್, ಮತ್ತೆ?
ಏನ್ ಕೇಳಿದ್ದು?
ಹೌದು.
ಸರು, ಹೊಡಿ ಡೈಲಾಗ್, ನಮ್ಮ ಅತ್ತೆ ಮಗ್ಳಿಗೆ ನಾವು ಕೊನೆ ತನಕ ಕಣ್ಣು ಹೊಡೆಯೋದೆಯಾ, ನಮಗೆ ಯಾರು ಕೇಳೋರು?
ಚಿಕ್ಕ ವಯಸ್ಸಲ್ಲಿ ನಮಗೆ ಪಾಪ ತರ ಎತ್ಕೊಂಡು ಓಡಾಡ್ತೀವಿ, ಅದು ಹಂಗ್ ಕರೆಯಕ್ ಬರಲ್ಲ ಅಲ್ಲಿ.
ಇವ್ ಅವಾಗ ಚಿಕ್ಕ.
ಇವ್ರು ಇನ್ನೂ ಚಿಕ್ಕ ಮಗು, ಅವಳಂತೂ ಸ್ವಾತಿ ಅಂತ ಇನ್ನೂ ಚಿಕ್ಕ ಮಗು.
ನಾ ರಾತ್ರಿ ಎಲ್ಲ ಕುತ್ಕೊಂಡು ಒಬ್ಬಟ್ಟು ಬೇಯಿಸ್ಕೊಂಡು ಎಲ್ಲ ಕಾಮಿಡಿ ಮಾಡ್ಕೊಂಡು ಅವ್ರು ಇರೋದಕ್ಕೆ ಖುಷಿ ಆಯಿತು. ಅವ್ರು ಮಾತಾಡ್ಕೊಂಡಿದ್ದಕ್ಕೆ ನಾವು ಎಷ್ಟು ಬೇಗ ಕೆಲಸ ಮಾಡ್ಕೊಂಡ್ವಿ ಅಂತಲೇ ಅನಿಸ್ಲಿಲ್ಲ. ರಾತ್ರಿ 1, 1:30ವರೆಗೂ ಒಬ್ಬಟ್ಟು ತೊಟ್ಕೊಂಡ್ವಿ. ಇನ್ನು ಬೆಳಗ್ಗೆನೇ ಎದ್ದು ಒಬ್ಬಟ್ಟು ಮಾಡಿದ್ವಲ್ಲ, ವಡೆ ಮಾಡಿದ್ವಲ್ಲ, ಅದಕ್ಕೋಸ್ಕರ ಪಲಾವ್ ಮಾಡ್ಕೊಂಡ್ವಿ. ಪಲಾವೆಲ್ಲ ಮಾಡ್ಕೊಂಡು ನಮ್ಮ ಅಮ್ಮ ಇನ್ನು ಊಟಕ್ಕೆ ಕೊಟ್ಕೋತಾರೆ, ನಾವು ಜಾತ್ರೆಗೆ ಹೋಗ್ಬೋದು ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಜಾತ್ರೆಗೆ ಹೋಗಿದ್ದು, ರೆಡಿಯಾಗಿದ್ದು ಎಲ್ಲ ವಿಡಿಯೋ ಹಾಕ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮನೆ ಹತ್ರ ನಾವು ದೇವ್ರನ್ನ ಕರೆಸಿದ್ದು, ನಾವು ಜಾತ್ರೆಗೆ ಹೋಗಿ ಹೇಗೆಲ್ಲ ಜಾತ್ರೆಯಲ್ಲಿ ಎಂಜಾಯ್ ಮಾಡಿದ್ವಿ ಅಂತ ಅನ್ನೋದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you.